13ನೇ ತಾರೀಕು ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರ ಪರೀಕ್ಷೆ ಇದೆ. ಹೀಗಾಗಿ ಈ ಒಂದು 4 ಅಂಕದ ಬಹು ನಿರೀಕ್ಷಿತ ಪ್ರಶ್ನೆನ ಇಲ್ಲಿ ಕಲ್ತು ಬಿಡೋಣ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಮ್ಮ Telegram channel link ಅನ್ನ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಕಮೆಂಟ್ ಅಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ PDF notes ನಿಮ್ಗೆ ಸಿಗ್ತಾ ಇದೆ. ನಡೀರಿ, ಸುಲಭವಾಗಿ 4 ಅಂಕದ ಪ್ರಶ್ನೆ ಕಲಿಯೋಣ. ಸೂಕ್ಷ್ಮ ಅರ್ಥಶಾಸ್ತ್ರವು ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಯಾವ ರೀತಿ ಭಿನ್ನವಾಗಿದೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿ. 4 ಅಂಕಗಳು ಇಲ್ಲಿ ನಮಗೆ ಸಿಗ್ತಾ ಇದೆ. ಸಿಂಪಲ್ ಆಗಿ ನೋಡ್ತಾ ಹೋಗ್ತೀನಿ. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ವಿಶ್ಲೇಷಣೆಗಳು ಪರಸ್ಪರ ಪೂರಕವಾಗಿವೆ ಹೊರತು ಒಂದಕ್ಕೊಂದು ಸ್ಪರ್ಧಿಗಳಲ್ಲ. ಇವೆರಡು ಒಂದೇ, ಇವೇನು ಬೇರೆ ಸ್ಪರ್ಧಿಗಳೇನಲ್ಲ. ಏಕೆಂದರೆ ಇವು ಮೇಲ್ನೋಟಕ್ಕೆ ಬೇರೆ ಬೇರೆಯಾಗಿ ಕಂಡು ಬಂದರೂ ವಾಸ್ತವದಲ್ಲಿ ಒಂದನ್ನೊಂದು ಅವಲಂಬಿಸಿವೆ. ನೋಡೋಕೆ ಬೇರೆ ಬೇರೆ ಕಾಣುತ್ತೆ, ಆದ್ರೆ ಒಂದನ್ನೊಂದು ಅವಲಂಬನೆ ಮಾಡಿವೆ. ಸೂಕ್ಷ್ಮ ಅರ್ಥಶಾಸ್ತ್ರವು ಸಮಗ್ರ ಅರ್ಥಶಾಸ್ತ್ರದ ಬೆಳವಣಿಗೆ ಹಾಗೂ ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರದ ಬೆಳವಣಿಗೆಗೆ ಪೂರಕವಾಗಿವೆ. ಸೂಕ್ಷ್ಮ ಅರ್ಥಶಾಸ್ತ್ರ ಸಮಗ್ರ ಅರ್ಥಶಾಸ್ತ್ರಕ್ಕೆ, ಸಮಗ್ರ ಅರ್ಥಶಾಸ್ತ್ರ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಒಂದನ್ನೊಂದು ಬೆಳವಣಿಗೆಗೆ ಪೂರಕವಾಗಿವೆ. ಇಷ್ಟೆಲ್ಲ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರದ ನಡುವೆ ಅವಲಂಬನೆ ಇದ್ದಾಗ್ಯೂ ಸಹ ಕೆಲವೊಂದಿಷ್ಟು ಭಿನ್ನತೆಯನ್ನ ಕಾಣಬಹುದು. ಅವುಗಳೆಂದ್ರೆ ಮುಂದೆ ನೋಡ್ತಾ ಹೋಗೋಣ. ಸೂಕ್ಷ್ಮ ಅರ್ಥಶಾಸ್ತ್ರ ಎರಡು ಭಾಗವನ್ನ ಮಾಡಿ, ಸೂಕ್ಷ್ಮ ಅರ್ಥಶಾಸ್ತ್ರ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಇಲ್ಲಿ ಹೇಳ್ತಾ ಹೋಗ್ತೀನಿ. ಸೂಕ್ಷ್ಮ ಅರ್ಥಶಾಸ್ತ್ರವು ಪ್ರಮುಖವಾಗಿ ವೈಯಕ್ತಿಕ ಆರ್ಥಿಕ ಘಟಕಗಳಾದ ಒಂದು ಉದ್ಯಮ ಘಟಕ, ಒಂದು ಕೈಗಾರಿಕೆ, ಒಬ್ಬ ಅನುಭೋಗಿ ಇತ್ಯಾದಿಗಳ ವರ್ತನೆಗೆ ಸಂಬಂಧಿಸಿರುತ್ತದೆ. ಆದರೆ ಸಮಗ್ರ ಅರ್ಥಶಾಸ್ತ್ರವು ಆರ್ಥಿಕತೆ ಸಮಗ್ರ ಬೇಡಿಕೆ, ಸಮಗ್ರ ಪೂರೈಕೆ, ಸಾಮಾನ್ಯ ಬೆಲೆಯ ಮಟ್ಟ, ರಾಷ್ಟ್ರೀಯ ವರಮಾನ, ಸಮಗ್ರ ಉದ್ಯೋಗ ಇತ್ಯಾದಿಗಳ ಬಗ್ಗೆ ಅಧ್ಯಯನ ಮಾಡುತ್ತದೆ. ಇದು ಒಂದು ಸಿಂಗಲ್ ಒಂದು ಯೂನಿಟ್ ಅನ್ನು ಅಧ್ಯಯನ ಮಾಡಿದ್ರೆ ಇದು ತುಂಬಾ ಪೂರ್ತಿ ಹೋಲ್ ಎಕನಾಮಿಕ್ ಅಧ್ಯಯನ ಮಾಡುತ್ತೆ. ಇಲ್ಲಿ ಒಂದು ಅನುಭೋಗಿ ಆಗಿರ್ಬೋದು, ಉದ್ಯಮ ಘಟಕ ಆಗಿರ್ಬೋದು, ಒಬ್ಬ ಅನುಭೋಗಿ ವರ್ತನೆ ಬಗ್ಗೆ, ಆರ್ಥಿಕ ಘಟಕಗಳಾದ ಒಂದು ಉದ್ಯಮ ಘಟಕ, ಕೈಗಾರಿಕೆ, ಅನುಭೋಗಿ ಬಗ್ಗೆ ಸೂಕ್ಷ್ಮ ಅರ್ಥಶಾಸ್ತ್ರ ಅಧ್ಯಯನ ಮಾಡಿದ್ರೆ, ಸಮಗ್ರ ಅರ್ಥಶಾಸ್ತ್ರ ಸಮಗ್ರ ಬೇಡಿಕೆ, ಸಮಗ್ರ ಪೂರೈಕೆ, ಸಮಗ್ರ ಬೆಲೆ, ರಾಷ್ಟ್ರೀಯ ವರಮಾನ, ಸಮಗ್ರ ಉದ್ಯೋಗ ಇತ್ಯಾದಿಗಳ ಬಗ್ಗೆ ಸಮಗ್ರ ಅರ್ಥಶಾಸ್ತ್ರ ಅಧ್ಯಯನ ಮಾಡುತ್ತದೆ. ಅದೇ ರೀತಿ ಎರಡನೇ ಒಂದು ಪ್ರಶ್ನೆ, ಎರಡನೇ ಆನ್ಸರ್ ಅನ್ನು ನೋಡಿದ್ರೆ, ಸೂಕ್ಷ್ಮ ಅರ್ಥಶಾಸ್ತ್ರವು ಆರ್ಥಿಕತೆಯಲ್ಲಿನ ಭಾಗಶಃ ಸಮತೋಲನವನ್ನು ಅಭ್ಯಸಿಸುತ್ತದೆ. ನೋಡಿ, ಇದು ಒಂದು ಪೂರ್ತಿ ಎಕನಾಮಿಕ್ಸ್ ಅಂದ್ರೆ ಇಲ್ಲಿ ಒಂದು ಭಾಗವನ್ನ ಮಾತ್ರ ಅಧ್ಯಯನ ಮಾಡುತ್ತೆ. ಆದರೆ ಇದು ಸಮಗ್ರ ಅರ್ಥಶಾಸ್ತ್ರವು ಆರ್ಥಿಕತೆಯಲ್ಲಿ ಸಾಮಾನ್ಯ ಸಮತೋಲನವನ್ನ ಅಧ್ಯಯನ ಮಾಡುತ್ತದೆ. ಅಂದ್ರೆ ಪೂರ್ತಿಯಾಗಿ ಏನೇ ಇದ್ರೂ ಸಮಗ್ರ ಅರ್ಥಶಾಸ್ತ್ರ ಅಧ್ಯಯನ ಮಾಡುತ್ತೆ. ಇದು ಕೇವಲ ಈ ಒಂದು ಭಾಗವನ್ನ ಅಧ್ಯಯನ ಮಾಡಿದ್ರೆ ಇದು ಪೂರ್ತಿ ಹೋಲ್ ಅಧ್ಯಯನ ಮಾಡುತ್ತೆ ಸಮಗ್ರ ಅರ್ಥಶಾಸ್ತ್ರ. ಎರಡನೇ ಪಾಯಿಂಟ್ ಅರ್ಥ ಆಯ್ತು ಅಂತ ಭಾವಿಸ್ತಾ ಇದ್ದೀನಿ. ಮುಂದೆ ಹೋಗೋಣ ಈಗ.
ಮೂರನೇ ಪಾಯಿಂಟ್, ವ್ಯಾಪ್ತಿ ಸಂಕುಚಿತವಾಗಿರುತ್ತದೆ. ಇದರ ಒಂದು ವ್ಯಾಪ್ತಿ ಏನಿದೆಯಲ್ಲ, ಸಂಕುಚಿತವಾಗಿರುತ್ತದೆ, ಸಂಕುಚಿತ. ಇದರ ವ್ಯಾಪ್ತಿ ವಿಶಾಲವಾಗಿರುತ್ತದೆ, ವಿಶಾಲವಾಗಿರುತ್ತದೆ. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಪ್ರತಿ ಆರ್ಥಿಕ ಪ್ರಾತಿನಿಧಿಕ ಸಂಸ್ಥೆಯು ತನ್ನ ಸ್ವಂತ ಹಿತಾಸಕ್ತಿ ಮತ್ತು ಕಲ್ಯಾಣದ ಬಗ್ಗೆ ಚಿಂತಿಸುತ್ತದೆ. ನೋಡಿ, ಆರ್ಥಿಕ ಪ್ರಾತಿನಿಧಿಕ ಸಂಸ್ಥೆ ತನ್ನ ಸ್ವಂತ ಹಿತಾಸಕ್ತಿ ಮತ್ತು ಕಲ್ಯಾಣದ ಬಗ್ಗೆ ಚಿಂತೆ ಮಾಡಿದ್ರೆ, ಸಮಗ್ರ ಅರ್ಥಶಾಸ್ತ್ರವು ದೇಶದ ಗರಿಷ್ಠ ಹಿತಾಸಕ್ತಿಗೆ ಚಿಂತೆ ಮಾಡುತ್ತೆ, ಕಲ್ಯಾಣವನ್ನ ಗಳಿಸುವುದಾಗಿದೆ. ಇದು ಕೇವಲ ಒಂದು ಪ್ರಾತಿನಿಧಿಕ ಸಂಸ್ಥೆ, ಒಂದು ಸಂಸ್ಥೆ ಬಗ್ಗೆ ಇದು ಕಾಳಜಿ ವಹಿಸಿದ್ರೆ, ಇದು ಪೂರ್ತಿ ದೇಶದ ಬಗ್ಗೆ ಕಾಳಜಿ ವಹಿಸುತ್ತೆ ಅಂತ ನಾವು ತಿಳ್ಕೊಂಡ್ಬಿಟ್ರೆ 4 ಪಾಯಿಂಟ್ ಇಲ್ಲಿ ಸಿಕ್ತು. ಇನ್ನೊಂದು ಪಾಯಿಂಟ್ ಅನ್ನ ಬರೆದ್ರೆ ನಮಗೆ 4 ಅಂಕ ಸಿಗುತ್ತೆ. ಸೂಕ್ಷ್ಮ ಅರ್ಥಶಾಸ್ತ್ರವು ವೈಯಕ್ತಿಕ ಮಾರುಕಟ್ಟೆ ಬೇಡಿಕೆ ಬಗ್ಗೆ ಮತ್ತು ಪೂರೈಕೆಯ ಬಗ್ಗೆ ಅಧ್ಯಯನ ಮಾಡಿದ್ರೆ, ಇದು ದೇಶದ ಒಟ್ಟು ಬೇಡಿಕೆ ಮತ್ತು ಪೂರೈಕೆಗೆ ನೆರವಾಗಿದೆ, ಅಧ್ಯಯನ ಮಾಡುತ್ತದೆ ಅಂತ ಇಷ್ಟನ್ನ ಬರೆದ್ರೆ ನಮಗಿಲ್ಲಿ 4 marks we will get. ಇಷ್ಟು ಈ ಒಂದು ವಿಡಿಯೋದಲ್ಲಿ. ವಿಡಿಯೋನ ಬೇಕಂದ್ರೆ ಇನ್ನೊಂದ್ಸಲ ನೋಡಿ, ಬೈಹಾರ್ಟ್ ಹಾಕಿ. ಲಿಟ್ರಲಿ ಅರ್ಥ ಆಯ್ತಂತ ಭಾವಿಸ್ತಾ ಇದ್ದೇನೆ. ಸಿಂಪಲ್ ಆಗಿದೆ. ಈ ಒಂದು PDF ಅನ್ನ ಟೆಲಿಗ್ರಾಮ್ ಚಾನಲ್ ಹೋಗಿ ಜಾಯ್ನ್ ಆಗಿ, ಅಲ್ಲಿ ಕಮೆಂಟ್ ಅಲ್ಲಿ ಕೊಟ್ಟಿದ್ದೇನೆ ಲಿಂಕ್ ಅನ್ನ ಕ್ಲಿಕ್ ಮಾಡಿ. ಟೆಲಿಗ್ರಾಮ್ ಚಾನಲ್ PDF ಅಲ್ಲಿ ಎಲ್ಲ ಇದೆ. Important class, important questions, important question ಮೇಲೆ ಕ್ಲಾಸ್ ಮಾಡಿದೆ. ಆ ಕ್ವಶನ್ ಮತ್ತೆ ವಿತ್ ಆನ್ಸರ್ ಅನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕಿದ್ದೇನೆ, ಹೋಗಿ ತಗೊಳ್ಳಿ. Thank you.